ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ವರಚಿತ kavana vachana. ಕವನದ ಶೀರ್ಷಿಕೆ ಅರಿವಿನ ಬದುಕೆ ಸಾರ್ಥಕ. ದೇವರಿಗೊಂದು ಪ್ರಾರ್ಥಿಸಲೊಂದು ಸ್ಥಾನವೇ, ಅರಿದು ನೋಡಿದರೆ ಒಳಗೆ ನಿಶ್ಚಿಂತ ನಿಜ ನಿವಾಸನು. ದೇವರಿಗೊಂದು ಪ್ರಾರ್ಥಿಸಲೊಂದು ಸ್ಥಾನವೇ, ಅರಿದು ನೋಡಿದರೆ ಒಳಗೆ ನಿಶ್ಚಿಂತ ನಿಜ ನಿವಾಸನು. ಒಳಗೆ ಕತ್ತಲು ಘನ, ಕಾಣಬಾರದು ಘನ. ಹುಡುಕಿಯುಡುಕಿ ಬಳಲಿದೆಯಲ್ಲ ಮನವೇ, ಅರಿದೆಯಾದರೆ ನೀನೇ ಶಿವಸ್ವರೂಪಿ, ಮರೆದೆಯಾದರೆ ನೀನೇ ರಕ್ಕಸನು. ಒಳಗೆ ಕತ್ತಲು ಘನ, ಕಾಣಬಾರದು ಘನ. ಹುಡುಕಿಯುಡುಕಿ ಬಳಲಿದೆಯಲ್ಲ ಮನವೇ, ಅರಿದೆಯಾದರೆ ನೀನೇ ಶಿವಸ್ವರೂಪಿ, ಮರೆದೆಯಾದರೆ ನೀನೇ ರಕ್ಕಸನು. ದೇವರಿಗೊಂದು ಪ್ರಾರ್ಥಿಸಲೊಂದು ಸ್ಥಾನವೇ, ಅರಿದು ನೋಡಿದರೆ ಒಳಗೆ ನಿಶ್ಚಿಂತ ನಿಜ ನಿವಾಸನು. ಬಿಡು ನೂರು ತತ್ವಾತತ್ವ ಚಿಂತೆಯ, ನಿರಾಳನಾಗು ಕಳಚಿ ಎಲ್ಲ ಮರವೆಯ. ಹಿಂದಿನ ಅನಂತ ಮುಂದಿನ ಅನಂತ, ಯಾರು ಬಲ್ಲರು ಜಗದೊಳಗೆ ಅನಂತನಲ್ಲದೆ. ಬಿಡು ನೂರು ತತ್ವ ಅತತ್ವ ಚಿಂತೆಯ, ನಿರಾಳನಾಗು ಕಳಚಿ ಎಲ್ಲ ಮರವೆಯ. ಹಿಂದಿನ ಅನಂತ ಮುಂದಿನ ಅನಂತ, ಯಾರು ಬಲ್ಲರು ಜಗದೊಳಗೆ ಅನಂತನಲ್ಲದೆ. ದೇವರಿಗೊಂದು ಪ್ರಾರ್ಥಿಸಲೊಂದು ಸ್ಥಾನವೇ, ಅರಿದು ನೋಡಿದರೆ ಒಳಗೆ ನಿಶ್ಚಿಂತ ನಿಜ ನಿವಾಸನು. ತತ್ವಾತತ್ವವೆಲ್ಲವೂ ಬರಿಯ ಭ್ರಮೆ, ಬದುಕು ಈ ಕ್ಷಣ ವಾಸ್ತವದ ಬದುಕ. ಅರಿತು ಬಾಳಿದರೆ ಶರಣರ ಹಿತ ನುಡಿಯ ನಿತ್ಯ ಸತ್ಯದಿರವು ನಿನ್ನ ಅಡಿಗಡಿಗೆ. ತತ್ವ ಅತತ್ವವೆಲ್ಲವೂ ಬರಿಯ ಭ್ರಮೆ, ಬದುಕು ಈ ಕ್ಷಣ ವಾಸ್ತವದ ಬದುಕ. ಅರಿತು ಬಾಳಿದರೆ ಶರಣರ ಹಿತ ನುಡಿಯ ನಿತ್ಯ ಸತ್ಯದಿರವು ನಿನ್ನ ಅಡಿಗಡಿಗೆ. ದೇವರಿಗೊಂದು ಪ್ರಾರ್ಥಿಸಲೊಂದು ಸ್ಥಾನವೇ, ಅರಿದು ನೋಡಿದರೆ ಒಳಗೆ ನಿಶ್ಚಿಂತ ನಿಜ ನಿವಾಸನು. kavana vachana ಆಲಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.